Welcome to Meghana's cooking channel. Chapati ಉಳಿದರೆ ಮಾರನೇ ದಿನ ಮಿಕ್ಸಿಗೆ ಹಾಕಿ ಉಪ್ಪಿಟ್ಟು ಮಾಡಬಹುದು. ಆಲೂಗಡ್ಡೆಗೆ ಉಪ್ಪು ಹಾಕಿ ಬೇಯಿಸೋದ್ರಿಂದ ಸಿಪ್ಪೆ ಬೇಗ ಬಿಡಿಸಬಹುದು. ಉಪ್ಪಿನ ಡಬ್ಬದಲ್ಲಿ ಒಣಗಿನ ಮೆಣಸಿನಕಾಯಿ ಹಾಕಿದರೆ ಉಪ್ಪು ನೀರು ಬಿಡುವುದಿಲ್ಲ. ಯಾವುದೇ ಸ್ವೀಟ್ ಮಾಡಬೇಕಾದ್ರೆ ಅದಕ್ಕೆ ಚಿಟಿಕೆ ಉಪ್ಪು ಸೇರಿಸಿದರೆ ಅದರ ರುಚಿ ಹೆಚ್ಚಾಗುತ್ತದೆ. ಈರುಳ್ಳಿ ಹುರಿಯುವಾಗ ಸ್ವಲ್ಪ ಹಾಲನ್ನು ಬೆರೆಸಿದರೆ ಈರುಳ್ಳಿ ಬೇಗ ಕಂದು ಬಣ್ಣ ಬರುವುದು. ಅನ್ನ ಮಾಡುವಾಗ 4-5 ಹನಿ ನಿಂಬೆ ರಸ ಹಾಕಿದರೆ ಉದುರಾಗಿ ಮೆದುವಾಗಿ ಬರುತ್ತೆ. ಅಕ್ಕಿಯಲ್ಲಿ ಹುಳು ಹಿಡಿಯದಿರಲು ಕರಿಬೇವನ್ನು ಹಾಕಬೇಕು. ಗ್ಯಾಸ್ ಕ್ಲೀನ್ ಮಾಡಬೇಕಾದರೆ ಗ್ಯಾಸ್ ಸ್ವಲ್ಪ ಬಿಸಿ ಇರುವಾಗಲೇ ಕ್ಲೀನ್ ಮಾಡಬೇಕು. ಆಮ್ಲೆಟ್ ಮಾಡುವಾಗ ಮೊಟ್ಟೆಯ ಜೊತೆ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಶ್ರಣ ಮಾಡಿದರೆ ಆಮ್ಲೆಟ್ ರುಚಿ ಹೆಚ್ಚಾಗುತ್ತದೆ. ಕರಿಬೇವನ್ನು ಗಾಜಿನ ಬಾಟಲಿಯಲ್ಲಿ ಹಾಕಿಟ್ಟರೆ ತಿಂಗಳುಗಟ್ಟಲೆ ಫ್ರೆಶ್ ಆಗಿರುತ್ತದೆ. ತೆಂಗಿನಕಾಯಿ ತುಂಬ ದಿನ ಫ್ರೆಶ್ ಆಗಿರಬೇಕೆಂದರೆ ಸ್ವಲ್ಪ ಉಪ್ಪು ಸವರಿ ಇಡಬೇಕು. ಕುರುಕಲು ತಿಂಡಿಗಳು ಮೆತ್ತಗಾಗಬಾರದೆಂದರೆ ಹಾಕಿ ಇಡುವ ಡಬ್ಬದಲ್ಲಿ ಹೀರುವ ಕಾಗದವನ್ನು ಹಾಕಬೇಕು. ಫ್ರಿಡ್ಜ್ನಲ್ಲಿ ಅರ್ಧ ನಿಂಬೆಯನ್ನು ಹೆಚ್ಚಿ ಇಡುವುದರಿಂದ ಫ್ರಿಡ್ಜ್ನಲ್ಲಿ ಬರುವ ವಾಸನೆ ಕಡಿಮೆಯಾಗುತ್ತದೆ. ಇಡ್ಲಿಗೆ ಅಕ್ಕಿ ನೆನೆಸುವಾಗ ಬಿಸಿ ನೀರಲ್ಲಿ ನೆನೆಸಿ ಇಡ್ಲಿ ಮಾಡಿದರೆ ಮೃದುವಾಗಿ ಬರುತ್ತೆ. ಇಂಗನ್ನು ಬಳಸಿದ ನಂತರ ಡಬ್ಬದಲ್ಲಿ ಗಾಳಿ ಹೋಗಿ ಗಟ್ಟಿಯಾಗದಂತೆ ಒಣಮೆಣಸಿಕಾಯಿ ಹಾಕಿ ಇಡಬೇಕು. ಪೂರಿ ಮೃದುವಾಗಿ ಮತ್ತು ಉಬ್ಬಿ ಬರಬೇಕೆಂದರೆ ಹಿಟ್ಟಿಗೆ ಮೊಸರು ಸೇರಿಸಬೇಕು. ಧನ್ಯವಾದಗಳು.